ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಗುರುವಿನ ಅನುಗ್ರಹ ಆಶೀರ್ವಾದ ಸಂಪೂರ್ಣವಾಗಿ ನಮ್ಮ ನಿಮ್ಮೆಲ್ಲರ ಮೇಲೆ ಸದಾ ಇರಲಿ ಅಂತೇಳಿ ಪ್ರಾರ್ಥನೆಯನ್ನು ಮಾಡ್ಕೊಳ್ತಾ ಸ್ನೇಹಿತರೆ, ಮುಂದಿನ ತಿಂಗಳು ಅಕ್ಟೋಬರ್ ಎರಡನೇ ತಾರೀಕು ಸೂರ್ಯಗ್ರಹಣವಿದೆ. ಅವತ್ತು ಅಮಾವಾಸ್ಯೆ ಕೂಡ ಇದೆ, ಮಹಾಲಯ ಅಮಾವಾಸ್ಯೆ ಇದೆ. ಒಂದು ವಿಚಾರವನ್ನು ಇಲ್ಲಿ ಮೊದಲು ಸ್ಪಷ್ಟ ಮಾಡಿಬಿಡ್ತೀನಿ. ಅಕ್ಟೋಬರ್ ಎರಡನೇ ತಾರೀಕು ಸೂರ್ಯಗ್ರಹಣ ಇದೆ, ಅವತ್ತು ಮಹಾಲಯ ಅಮಾವಾಸ್ಯೆ ಕೂಡ ಇದೆ. ಈ ದಿನ ನಾವು ಶ್ರಾದ್ದ ಕಾರ್ಯವನ್ನು ಮಾಡಬಹುದಾ ಅಂದರೆ ಖಂಡಿತ ಮಾಡ್ಬೋದು ಸ್ನೇಹಿತರೆ. ಶ್ರಾದ್ದ ಕಾರ್ಯವನ್ನು ಸಂಪೂರ್ಣವಾಗಿ ಯಾವುದೇ ಅಡೆತಡೆ ಇಲ್ಲದೆ ಮಾಡ್ಕೊಳ್ಬೋದು. ಮನಸ್ಸಿನಲ್ಲಿ ಯಾವುದೇ ರೀತಿ ಕಿರಿಕಿರಿ ಇಲ್ಲದೆ ನೀವು ಆರಾಮಾಗಿ ಈ ಮಹಾಲಯ ಅಮಾವಾಸ್ಯೆ ದಿನ ಕೂಡ ನೀವು ಪಿತೃಪಕ್ಷದ ಆಚರಣೆಯನ್ನು ಮಾಡ್ಬೋದು ಸ್ನೇಹಿತರೆ. ಈ ದಿನ ಕೂಡ ಪಿತೃಗಳಿಗೆ ಸಮರ್ಪಣೆಯಾದ ದಿನವೇ ಆಗಿದೆ. ಆದರೆ ಗ್ರಹಣ ಬಂದಿದ್ರಿಂದ ಎಲ್ಲರಲ್ಲೂ ಗೊಂದಲ ಇತ್ತು. ಗ್ರಹಣದ ಪ್ರಭಾವ ನಮ್ಮ ದೇಶದ ಮೇಲೆ ಆಗೋದಿಲ್ಲ, ಒಂದೆರಡು ದೇಶಗಳ ಮೇಲೆ ಅಷ್ಟೇ ಈ ಸೂರ್ಯಗ್ರಹಣದ ಪ್ರಭಾವವಿದೆ. ಸ್ನೇಹಿತರೆ, ನಾನು ಸಾಕಷ್ಟು ವಿಡಿಯೋಗಳಲ್ಲಿ ಹೇಳಿದ್ದೀನಿ, ಚಂದ್ರಗ್ರಹಣ ಆಗಿರ್ಬೋದು, ಸೂರ್ಯಗ್ರಹಣ ಆಗಿರ್ಬೋದು, ಅಮಾವಾಸ್ಯೆ, ಹುಣ್ಣಿಮೆ, ಈ ದಿನಗಳು ಬಹಳ ಸಾಧನೆಗೆ ಒಳ್ಳೆಯ ದಿನಗಳು ಅಂತ ಹೇಳಿದ್ದೀನಿ. ಹಾಗಾಗಿ ಭಯಪಡೋ ಅವಶ್ಯಕತೆ ಇಲ್ಲ ಸ್ನೇಹಿತರೆ. ಕೆಟ್ಟದನ್ನು ಬೇಕಾದರೂ ನಾವು ಈ ದಿನಗಳಲ್ಲಿ ಸಿದ್ಧಿಯನ್ನು ಪಡಿಸ್ಕೊಳ್ಬೋದು, ಒಳ್ಳೆಯದನ್ನು ಕೂಡ ನಾವು ಸಿದ್ಧಿ ಪಡಿಸ್ಕೊಳ್ಬೋದು. ಆಯ್ಕೆ ನಮ್ಮ ಕೈಯಲ್ಲಿರುತ್ತೆ ಅಲ್ವಾ? ಒಳ್ಳೆಯದನ್ನು ಮಾಡಿದರೆ ಒಳ್ಳೆಯ ಫಲವೇ ಸಿಗುತ್ತೆ, ಕೆಟ್ಟದನ್ನು ಬಯಸಿದರೆ ಕೆಟ್ಟದೇ ಆಗತ್ತೆ. ಹಾಗಾಗಿ ಅಮಾವಾಸ್ಯೆ, ಹುಣ್ಣಿಮೆ, ಗ್ರಹಣಗಳು ತನ್ನದೇ ಆದ ಪ್ರಭಾವವನ್ನು ಈ ಪ್ರಕೃತಿಯ ಮೇಲೆ, ಮನುಷ್ಯನ ಮೇಲೆ ಬೀರೇ ಬೀರ್ತವೆ ಸ್ನೇಹಿತರೆ. ಹಾಗಂತ ಹೆದರೋ ಅವಶ್ಯಕತೆ ಇಲ್ಲ. ನಾವು ಸರಿ ಇದ್ದೀವಿ, ನಮ್ಮ ಆಲೋಚನೆಗಳು ಸರಿ ಇದ್ದಾವೆ, ನಾವು ಮಾಡ್ತಾ ಇರೋ ಜೀವನ ಚೆನ್ನಾಗಿದೆ, ಒಳ್ಳೆ ರೀತಿಲಿದೆ ಅಂದಾಗ ನಾವು ಯಾವುದಕ್ಕೂ ಹೆದರೋ ಅವಶ್ಯಕತೆ ಇಲ್ಲ. ಭಗವಂತನನ್ನು ಚಿಂತನೆ ಮಾಡ್ತಾ, ನಾಮಸ್ಮರಣೆ ಮಾಡ್ತಾ, ಒಳ್ಳೆಯದನ್ನು ಮಾಡ್ತಾ ಪ್ರಾಮಾಣಿಕವಾಗಿ ಬದುಕ್ತಾ ಇದ್ದೀವಿ ಅಂದಾಗ ನಾವು ಯಾವುದೇ ಕಾರಣಕ್ಕೂ ಹೆದರೋ ಅವಶ್ಯಕತೆ ಇರೋದಿಲ್ಲ ಸ್ನೇಹಿತರೆ. ಹಾಗಾಗಿ ಸೂರ್ಯಗ್ರಹಣಕ್ಕೆ, ಅಮಾವಾಸ್ಯೆಗೆ, ಹುಣ್ಣಿಮೆಗೆ ಹೆದರೋ ಅವಶ್ಯಕತೆ ಇಲ್ಲ. ಸಕಾರಾತ್ಮಕ ಊರ್ಜೆಗಳು ಹೆಚ್ಚಿನ ಪ್ರಮಾಣದಲ್ಲಿ ಭೂಮಿಗೆ ಅಪ್ಪಳಿಸುವಂತೆ ನಕಾರಾತ್ಮಕತೆ ಕೂಡ ನಮ್ಮ ಸುತ್ತಮುತ್ತ
ಇದ್ದೇ ಇರುತ್ತೆ ಸ್ನೇಹಿತರೆ. ಯಾವುದು ನಮಗೆ ಒಳಿತೋ ಅದನ್ನೇ ನಾವು ಆಯ್ಕೆ ಮಾಡ್ಕೊಳ್ಬೇಕು.
ಹಾಗಾಗಿ ಅಮಾವಾಸ್ಯೆ ಮತ್ತು ಗ್ರಹಣಗಳಲ್ಲಿ ಹೆದರೋ ಅವಶ್ಯಕತೆ ಏನಿಲ್ಲ ಸ್ನೇಹಿತರೆ. ಅಮಾವಾಸ್ಯೆ ಬರ್ತಾ ಇದೆ, ನನಗೆ ಹೀಗಾಗತ್ತೆ ಹಾಗಾಗತ್ತೆ, ಮನೆಯಲ್ಲಿ ಸಮಸ್ಯೆ ಆಗತ್ತೆ, ಜಗಳ ಆಗ್ತಾ ಇರತ್ತೆ, ಇದೆಲ್ಲ ಆಗತ್ತೆ ಆಗತ್ತೆ ಅಂತ ಹೇಳಿ ನಾವು ಅಂದ್ಕೊಳ್ತಾ ಇರ್ತೀವಿ. ಹಾಗಾಗಿ ಆಗತ್ತೆ. ಹಾಗಾಗಿ ನಾವು ಇಂತಹ ಸಮಯದಲ್ಲಿ ಭಗವಂತನ ಚಿಂತನೆಯನ್ನು ಮಾಡಿ ನಮ್ಮ ಮನಸ್ಥಿತಿಯನ್ನು ಬದಲಾಯಿಸ್ಕೊಂಡು ಯೋಚಿಸಿದಾಗ ಖಂಡಿತ ಒಳ್ಳೆಯದನ್ನು ಯೋಚಿಸ್ತಾ ಇದ್ದೀವಿ, ಒಳ್ಳೆಯದನ್ನು ಬಯಸ್ತಾ ಇದ್ದೀವಿ ಅಂದರೆ ಅದೇ ಆಗತ್ತೆ ಸ್ನೇಹಿತರೆ. ಏನನ್ನು ಚಿಂತಿಸ್ತೀವೋ ಅದನ್ನು ಕೊಡುತ್ತೆ ಈ ಬ್ರಹ್ಮಾಂಡ. ಹಾಗಾಗಿ ಹೇಳೋದು, ಯಾವುದೇ ಕಾರಣಕ್ಕೂ ಅಮಾವಾಸ್ಯೆ ಬರ್ತಾ ಇದೆ, ಹುಣ್ಣಿಮೆ ಬರ್ತಾ ಇದೆ, ಗ್ರಹಣಗಳು ಬರ್ತಾ ಇದ್ದಾವೆ, ತುಂಬ ಸಮಸ್ಯೆಗಳಾಗ್ತವೆ ನಮಗೆ ಅಂತ ಹೇಳಿ ಭಯಪಡೋ ಅವಶ್ಯಕತೆ ಇಲ್ಲ. ನಾವಿರೋ ಹಾಗೆ ಒಳ್ಳೆ ರೀತಿಲಿ ಇದ್ದರೆ, ಒಳ್ಳೆಯ ಆಲೋಚನೆ ಮಾಡ್ತಾ ಇದ್ರೆ ಯಾವುದೇ ರೀತಿಯ ನಕಾರಾತ್ಮಕತೆ ಅನ್ನೋದು ನಮ್ಮನ್ನು ಕಾಡೋದಿಲ್ಲ ಸ್ನೇಹಿತರೆ. ಭಗವಂತ ಇದ್ದಾನೆ ಅಂತ ಹೇಳಿ ನಾವು ನಂಬ್ತಾ ಇದ್ದೀವಿ ಅಂದಮೇಲೆ ಖಂಡಿತ ಒಳ್ಳೆಯದಾಗತ್ತೆ. ಹಾಗಾಗಿ ನಾವು ಯಾವುದಕ್ಕೂ ಹೆದರೋ ಅವಶ್ಯಕತೆ ಇಲ್ಲ. ಆದರೆ ಗ್ರಹಣಗಳು, ಅಮಾವಾಸ್ಯೆ, ಹುಣ್ಣಿಮೆಗಳು ಮನುಷ್ಯನ ಮನಸ್ಸಿನ ಮೇಲೆ ಹಾಗೆ ಈ ಪ್ರಕೃತಿಯ ಮೇಲೆ ತನ್ನದೇ ಆದ ಪ್ರಭಾವವನ್ನು ಬೀರೇ ಬೀರ್ತವೆ ಸ್ನೇಹಿತರೆ. ಇಂತಹ ದಿನಗಳಲ್ಲಿ ನಾವು ಆತ್ಮವಿಶ್ವಾಸದಿಂದ ಹೆಚ್ಚಿನ ಸಕಾರಾತ್ಮಕ ವಿಚಾರಗಳನ್ನು ನಾವು ಯೋಚಿಸಬೇಕು. ಅಂದರೆ ಒಳ್ಳೆಯದನ್ನೇ ಮಾಡಬೇಕು, ಒಳ್ಳೆಯದನ್ನೇ ಬಯಸಬೇಕು, ಭಗವಂತನ ಆರಾಧನೆಯನ್ನು ಮಾಡಬೇಕು, ನಾಮಸ್ಮರಣೆಯನ್ನು ಮಾಡಬೇಕು. ಈ ಸಮಯದಲ್ಲಿ ನಮಗೆ ಬಂದೊದಗುವ ಕಷ್ಟಗಳ ಸಮಯದಲ್ಲಿ ನಮ್ಗೇನಾದರೂ ಆಗಬೇಕು ಅಂತ ಇದ್ದಿದ್ದೇ ಆದರೆ ಖಂಡಿತ ಅದರ ಪ್ರಮಾಣ ತಗ್ಗತ್ತೆ. ನಂಬಿಕೆ ನಮ್ಮಲ್ಲಿ ದೃಢವಾಗಿದ್ದರೆ ಖಂಡಿತ ಅದೇ ಫಲವಾಗಿ ನಮಗೆ ಸಿಗತ್ತೆ ಅನ್ನೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡ್ರಿ. ನನಗೆ ಹೋದ ಸರಿ ಒಬ್ಬರು ಕಮೆಂಟ್ ಮಾಡಿ ಕೇಳಿದರು, ನೀವು ಯಾವ ರೀತಿ ಗ್ರಹಣದ ಆಚರಣೆ ಮಾಡ್ತೀರಾ ಅಂತ ಹೇಳಿ ಕೇಳಿದರು ಸ್ನೇಹಿತರೆ. ನಾನು ಯಾವ ರೀತಿ ಗ್ರಹಣದ ಆಚರಣೆ ಮಾಡ್ತೀನಿ ಅಂತ ಹೇಳ್ತೀನಿ ಕೇಳಿ. ಬೆಳಗ್ಗೆ ಎದ್ದು ಹಾಗೆ ಸ್ನಾನ ಮಾಡಿಕೊಂಡು ಪೂಜೆ ಮಾಡ್ತೀನಿ. ಮತ್ತೆ ಗ್ರಹಣ ಹಿಡಿದ ತಕ್ಷಣ ಮತ್ತೆ ನಾನು ಸ್ನಾನ ಮಾಡಿಕೊಂಡು ಒಂದು ಮಣೆಯ ಮೇಲೆ ಕೂತ್ಕೊಂಡು ಜಪ ಮಾಡ್ತೀನಿ ಸ್ನೇಹಿತರೆ.
ಸ್ನೇಹಿತರೆ, ಗ್ರಹಣ ಹಿಡಿದಾಗ ಮತ್ತು ಗ್ರಹಣ ಬಿಟ್ಟಾಗ ಮಧ್ಯಕಾಲದಲ್ಲಿ ಸ್ನಾನ ಮಾಡಿದರೆ ಶ್ರೇಷ್ಠ ಫಲ ಸಿಗುತ್ತೆ. ಹಾಗಾಗಿ ತೀರ್ಥಕ್ಷೇತ್ರದಲ್ಲಾಗಿರ್ಬೋದು, ಸಮುದ್ರ ಸ್ನಾನ ಆಗಿರ್ಬೋದು, ಇವೆಲ್ಲ ಗ್ರಹಣ ಸಮಯದಲ್ಲಿ ಮಾಡಿದ್ರೆ ಅದರದ್ದೇ ಆದ ಫಲವನ್ನು ಅದು ಕೊಡುತ್ತೆ.
ಮೊದಲು ಸೂರ್ಯಗ್ರಹಣ ಇದ್ದರೆ ಸೂರ್ಯನ ನಾಮವನ್ನು ಜಪ ಮಾಡ್ತೀನಿ, ಆದಿತ್ಯ ಹೃದಯ ಪಾರಾಯಣವನ್ನು ಮಾಡ್ತೀನಿ. ಹಾಗೆ ಚಂದ್ರಗ್ರಹಣ ಇದ್ದರೆ ಚಂದ್ರನಿಗೆ ಸಂಬಂಧಪಟ್ಟ ಮಂತ್ರವನ್ನು ಜಪಿಸ್ತೀನಿ, ಸಾಯಿ ಸಚ್ಚರಿತ್ರೆಯನ್ನು ಪಾರಾಯಣ ಮಾಡ್ತೀನಿ. ಹಾಗೆ ಬಾಬಾರವರ ಮಂತ್ರವನ್ನು ಸಾವಿರದ ಎಂಟು ಸರಿ ನಾನು ಜಪ ಮಾಡ್ತೀನಿ. ಹಾಗೆ ವಿಷ್ಣು ಸಹಸ್ರನಾಮವನ್ನು ಓದ್ತೀನಿ, ಭಗವದ್ಗೀತೆಯನ್ನು ಓದ್ತೀನಿ. ಹಾಗೆ ನಮ್ಮ ಮನೆಯಲ್ಲಿರುವ ಯಾವುದಾದ್ರೂ ಗ್ರಂಥಗಳನ್ನು ನನಗೆ ಪಠಿಸಬೇಕು ಅಂತೇಳಿ ಆ ಸಮಯದಲ್ಲಿ ಅನಿಸಿದರೆ ಖಂಡಿತ ನಾನು ಅದನ್ನು ಪಠಿಸ್ತೀನಿ. ಆದರೆ ನಾನು ಸೂರ್ಯಗ್ರಹಣದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಸೂರ್ಯನ ಮಂತ್ರವನ್ನು ಹೇಳ್ತೀನಿ. ಹಾಗೆ ಬಾಬಾರವರ ಹಾಗೆ ಗುರುವಿನ ಧ್ಯಾನವನ್ನು ನಾನು ಬಹಳವಾಗಿ ಮಾಡ್ತೀನಿ ಸ್ನೇಹಿತರೆ. ಯಾಕಂದರೆ ಆ ಗುರುವೇ ಎಲ್ಲದನ್ನ ಸರಿಪಡಿಸಿ ಕೊಡ್ತಾರಲ್ವ, ಹಾಗಾಗಿ ನಾನು ಬಹಳ ಹೆಚ್ಚು ಬಾಬಾರವರ ನಾಮಸ್ಮರಣೆಯನ್ನು ಆ ಸಮಯದಲ್ಲಿ ಮಾಡ್ತೀನಿ. ಗ್ರಹಣ ಬಿಡುವವರೆಗೂ ನಾನು ಧ್ಯಾನವನ್ನು ಮಾಡ್ತೀನಿ, ಅಂದರೆ ಮಂತ್ರವನ್ನು ಪಠಿಸ್ತೀನಿ, ಇಲ್ಲ ಬಾಬಾರವರ ಒಂದು ನಾಮವನ್ನು ಬರಿತಾ ಇರ್ತೀನಿ. ನಂತರ ಗ್ರಹಣ ಬಿಟ್ಟ ನಂತರ ಮತ್ತೊಮ್ಮೆ ಸ್ನಾನ ಮಾಡಿಕೊಂಡು ದೇವ್ರ ಕೋಣೆಗೆ ಹೋಗಿ ಮತ್ತೆ ದೇವರನ್ನೆಲ್ಲ ಶುಚಿಗೊಳಿಸ್ಕೊಂಡು ಪೂಜೆಯನ್ನು ಮಾಡ್ತೀನಿ. ನಂತರ ಏನಾದರೂ ಒಂದು ಹಾಲು ಹಣ್ಣನ್ನು ದೇವರಿಗೆ ನೈವೇದ್ಯ ಮಾಡಿ ನಂತರನೇ ನಾನು ಊಟ ಮಾಡೋದು ಸ್ನೇಹಿತರೆ. ಇದು ನನ್ನ ಆಚರಣೆಯಾಗಿದೆ. ಬೇರೆಯವ್ರು ಹೇಗೆ ಮಾಡ್ತಾರೋ ಅದು ನನಗೆ ಗೊತ್ತಿಲ್ಲ, ಆದರೆ ನಾನು ಮಾತ್ರ ಈ ರೀತಿ ಮಾಡ್ತೀನಿ. ಯಾಕಂದರೆ ನಾನು ಹೊರಗಡೆ ಎಲ್ಲೂ ಕೆಲಸಕ್ಕೆ ಹೋಗೋದಿಲ್ಲ, ಮನೆಯಲ್ಲೇ ಇರೋದು. ಹಾಗಾಗಿ ನನಗೆ ಇದೇ ಆಚರಣೆ ಸರಿ ಅನಿಸುತ್ತೆ. ಈ ಸಮಯದಲ್ಲಿ ಭಗವಂತನಿಗೆ ಎಷ್ಟಾಗುತ್ತೋ ಅಷ್ಟು ಸಮಯ ಕೊಡೋಣ, ಆ ಯೋಗ್ಯತೆಯನ್ನು ಕೊಟ್ಟಿದ್ದಾರಲ್ಲ ಭಗವಂತ. ಈಗ ನಾನು ಕೂಡ ಕೆಲಸಕ್ಕೆ ಹೋಗಬೇಕು ಹೊರಗಡೆ ಅಂದರೆ ನನ್ನಿಂದ ಆಗ್ತಾ ಇರಲಿಲ್ಲ, ಆದರೆ ನಮಗೆ ಆ ಯೋಗ್ಯತೆ ಕೊಟ್ಟಿದ್ದಾರಲ್ವ ಮನೆಯಲ್ಲೇ ಇರೋದು. ಹಾಗಾಗಿ ಈ ರೀತಿ ಆದರೂ ಭಗವಂತನಿಗೆ ಒಂದು ಸೇವೆಯನ್ನು ಮಾಡೋಣ ಅಂತೇಳಿ ಇದೇ ರೀತಿ ಒಂದು ಅಭ್ಯಾಸವನ್ನ ನಾನು ಇಟ್ಕೊಂಡಿದ್ದೀನಿ ಸ್ನೇಹಿತರೆ. ಶಾಸ್ತ್ರ ಕೂಡ ಅದನ್ನೇ ಹೇಳುತ್ತೆ. ನಾವು ಗ್ರಹಣದ ಸಮಯದಲ್ಲಿ ಏನು ಗ್ರಹಣ ಹಿಡಿದಿರುತ್ತಲ್ಲ ಆ ಸಮಯದಲ್ಲಿ ಅಲ್ಲಿ ಇಲ್ಲಿ ತಿರುಗಾಡದೆ, ಸುಮ್ಮನೆ ಅಸಂಬದ್ಧವಾದ ಮಾತುಕತೆಯನ್ನ ಮಾಡದೆ, ಯಾರ್ದೋ ಬಗ್ಗೆ ಮಾತಾಡದೆ, ಅಪಹಾಸ್ಯ ಮಾಡದೆ, ನಿಂದನೆ ಮಾಡದೆ, ಈ ರೀತಿ ಮಾಡೋದ್ರಿಂದ ಅದೇ ಹೆಚ್ಚೆಚ್ಚು ನಮಗೆ ಸಿಗತ್ತೆ. ಅಂದ್ರೆ ಗ್ರಹಣದ ಸಮಯದಲ್ಲಿ ನಾವು ಏನೊಂದು ಸಾಧನೆಯನ್ನ ಮಾಡ್ತೀವಲ್ಲ ಅದರ ಹತ್ತರಷ್ಟು ಫಲವನ್ನ ಆ ಭಗವಂತ ನಮಗೆ ಕೊಡ್ತಾನಂತೆ. ಹಾಗಾಗಿ ಅದ್ರ ಬದಲು ನಾವು ಒಳ್ಳೆಯ ಸಾಧನೆಯನ್ನೇ ಮಾಡೋಣ ಅಂತ ಹೇಳಿ ನನ್ನ ಉದ್ದೇಶ. ಹಾಗಾಗಿ ನಾನು ಯಾವಾಗಲೂ ಮಂತ್ರ ಜಪವನ್ನ ಮಾಡ್ತೀನಿ, ಇಲ್ಲ ಬರಿತಾ ಇರ್ತೀನಿ ಸ್ನೇಹಿತರೆ. ಎರಡರಲ್ಲಿ ಒಂದು ಕೆಲಸ ಅಂತೂ ನಾನು ಮಾಡೇ ಮಾಡ್ತೀನಿ. ನಿಮಗೆ ಯಾವ ರೀತಿ ಸರಿ ಅನ್ಸುತ್ತೋ ಅದನ್ನ ಮಾಡ್ರಿ. ಹೊರಗಡೆ ಹೋಗಿ ದುಡಿಯೋರಿಗೆ ಆಗೋದಿಲ್ಲ ಹಣ ಅಂತ ಹೇಳಿ ಅವ್ರಿಗೇನು ರಜಾ ಕೊಡೋದಿಲ್ಲ. ಆ ಸಮಯದಲ್ಲಿ ಏನ್ ಮಾಡ್ಬೇಕು ಅಂತೇಳಿ ಕೆಲಸ ಮಾಡ್ತಾ ಇರ್ತೀರಾ, ಆದ್ರೂ ಕೂಡ ಕೆಲಸದ ಸಮಯದಲ್ಲಿ ಸ್ವಲ್ಪ ಮಧ್ಯೆ ಮಧ್ಯೆ ಬಿಡು ಸಿಕ್ಕಾಗ ಆ ಭಗವಂತನ ನಾಮಸ್ಮರಣೆಯನ್ನ ಮಾಡ್ತಾ, ಸೂರ್ಯನನ್ನ ಸ್ಮರಣೆ ಮಾಡ್ತಾ, ಚಂದ್ರಗ್ರಹಣ ಇದ್ದಾಗ ಚಂದ್ರನನ್ನ ಸ್ಮರಣೆ ಮಾಡ್ತಾ, ಬಾಬಾರವರನ್ನ ಸ್ಮರಣೆ ಮಾಡ್ತಾ, ಗುರುಗಳನ್ನ ಸ್ಮರಣೆ ಮಾಡಿಬಿಟ್ರೆ ಖಂಡಿತ ಎಲ್ಲ ಸಮಯದಲ್ಲೂ ಅವರು ನಮಗೆ ಏನ್ ಸಿಗ್ಬೇಕು, ಏನು ಒದಗಿಸಿ ಕೊಡಬೇಕು, ಅದಕ್ಕೆ ತಕ್ಕ ಫಲವನ್ನು ಅವರು ಒದಗಿಸಿ ಕೊಟ್ಟೇ ಕೊಡ್ತಾರೆ. ಹಾಗಾಗಿ ಗುರುವಿನ ನಾಮಸ್ಮರಣೆ ಮಾಡೋದು ಬಹಳ ಶ್ರೇಷ್ಠ ಸ್ನೇಹಿತರೆ.
ಪ್ರಪಂಚದಲ್ಲಿ ಎಲ್ಲ ರೀತಿಯ ಸಮಸ್ಯೆಗಳು ಇದ್ದಾವೆ, ಹಾಗೆ ಎಲ್ಲ ರೀತಿಯ ಅವರವರ ಕರ್ಮಕ್ಕನುಸಾರವಾಗಿ ಜನರ ಜೀವನ ಕೂಡ ಇರುತ್ತೆ ಅಲ್ವಾ. ಹಾಗಾಗಿ ಯಾರೆಲ್ಲ ನಂಬಿಕೆ ಇಟ್ಟು ಈ ರೀತಿಯ ಆಚರಣೆಯನ್ನು ಮಾಡ್ತಾರೋ ಅದರದ್ದೇ ಆದ ರೀತಿಯಲ್ಲಿ ಫಲ ಫಲವನ್ನು ಪಡ್ಕೊಳ್ತಾರೆ. ಹಾಗೆ ಯಾರಿಗೆಲ್ಲ ನಂಬಿಕೆ ಇಲ್ವೋ ಅವರು ಅವರದ್ದೇ ಆದ ರೀತಿಯಲ್ಲಿ ಫಲವನ್ನು ಪಡ್ಕೊಳ್ತಾರೆ ಸ್ನೇಹಿತರೆ. ಇಲ್ಲಿ ನಂಬಿಕೆಯ ಆಧಾರದ ಮೇಲೆ ಈ ಜಗತ್ತು ನಿಂತಿದೆ. ಹಾಗಾಗಿ ಅವರವರ ನಂಬಿಕೆಗೆ ತಕ್ಕ ಹಾಗೆ ಅವರಿಗೆ ಪ್ರತಿಫಲಗಳು ಸಿಗ್ತವೆ. ನಾವು ಅವರ ಆಚರಣೆ ತಪ್ಪು, ಇವರ ಆಚರಣೆ ತಪ್ಪು ಅಂತ ಹೇಳಿ ಹೇಳೋದ್ರಲ್ಲೇ ನಮ್ಮ ಸಮಯವನ್ನು ವ್ಯರ್ಥ ಮಾಡೋದಕ್ಕಿಂತ ನಮಗೆ ಎಷ್ಟಾಗುತ್ತೋ ಅಷ್ಟು, ನಮ್ಮಿಂದ ಎಷ್ಟು ಒಳ್ಳೆಯದಾಗುತ್ತೋ ನಮಗೆ ಆ ಭಗವಂತ ಸಮಯ ಕೊಟ್ಟಿದ್ದಾನಲ್ಲ, ಆ ಸಮಯದಲ್ಲಿ ನಾವು ಆ ಸಮಯವನ್ನು ಒಳ್ಳೆ ರೀತಿಯಲ್ಲಿ ವಿನಿಯೋಗಿಸ್ಕೊಳ್ಬೇಕು. ಅದೇ ಬುದ್ಧಿವಂತಿಕೆ ಸ್ನೇಹಿತರೆ.
ಹಾಗೆ ಗ್ರಹಣ ಇದೆ, ಅಮಾವಾಸ್ಯೆ ಇದೆ ಅಂತೇಳಿ ಜನರನ್ನ ಹೆದರಿಸೋದಕ್ಕಿಂತ ಅವರಲ್ಲಿ ಆತ್ಮವಿಶ್ವಾಸವನ್ನ ತುಂಬಿಸುವುದು ದೊಡ್ಡ ಕೆಲಸ ಅಂತೇಳಿ ನಾನು ಅನ್ಕೊಳ್ತೀನಿ ಸ್ನೇಹಿತರೆ. ಹಾಗಾಗಿ ಧೈರ್ಯವಾಗಿರಿ, ಯಾವುದೇ ರೀತಿ ಸಮಸ್ಯೆ ಆಗೋದಿಲ್ಲ. ನಮ್ಮ ಕರ್ಮಗಳನ್ನ ಶುದ್ಧವಾಗಿಸ್ಕೊಳ್ತಾ ಹೋದಷ್ಟು, ಉದ್ದೇಶಗಳು ಒಳ್ಳೆ ರೀತಿಯಲ್ಲಿ ಇದ್ದಷ್ಟು ನಮ್ಮ ಜೀವನದಲ್ಲಿ ಒಳ್ಳೆ ಫಲಗಳೇ ನಮಗೆ ಸಿಗ್ತವೆ ಸ್ನೇಹಿತರೆ.
ನಾನು ಇದೇ ಥರ ಮಾಡ್ಕೊಂಡು ಬಂದಿದ್ದೀನಿ. ಅಕಸ್ಮಾತ್ ರಜಾ ಇತ್ತು ಅವತ್ತು ಮನೇಲಿ ಎಲ್ಲರೂ ಇದ್ವಿ ಅಂದರೆ ನಾವು ಎಲ್ಲರೂ ಕೂಡ ಒಂದೊಂದು ಮಣೆ ಹಾಕೊಂಡು ಕೂತ್ಕೊಂಡು ನನ್ನ ಮಕ್ಕಳ ಕೈಯಲ್ಲೂ ಸಹ ನಾನು ಭಗವಂತನ ನಾಮಸ್ಮರಣೆನ ಜಪ ಮಾಡಿಸ್ತೀನಿ ಸ್ನೇಹಿತರೆ. ಈಗ ಅವ್ರು ಹೊರಗಡೆ ಓದ್ಲಿಕ್ಕಿದಾರಲ್ಲ, ನಾನು ಫೋನ್ ಮಾಡಾದ್ರೂ ಹೇಳ್ತೀನಿ ಅವರಿಗೆ, ಎಷ್ಟೊತ್ತು ನಿನಗೆ ಸಮಯ ಸಿಗುತ್ತೋ ಅಷ್ಟೊತ್ತಾರು ಈ ಗ್ರಹಣದ ಸಮಯದಲ್ಲಿ ಸ್ವಲ್ಪ ಭಗವಂತನನ್ನ ಸ್ಮರಣೆ ಮಾಡ್ಕೋ, ಬಾಬಾರವರ ನಾಮಸ್ಮರಣೆಯನ್ನ ಮಾಡು, ಇಲ್ಲ ಬರಿ ಅಂತಾನೆ ನಾನು ಹೇಳ್ಬಿಡ್ತೀನಿ ಫೋನ್ ಮಾಡಿ. ಆಗಿದೆ, ನೀವು ಕೇಳಿದ್ರಲ್ಲ ನೀವು ಯಾವ ರೀತಿ ಆಚರಣೆ ಮಾಡ್ತೀರಿ ಅಂತ ಹೇಳಿ, ಆಚರಣೆ ಈ ರೀತಿ ಆಗಿದೆ ಸ್ನೇಹಿತರೆ. ಈ ಗ್ರಹಣದ ಸಮಯದಲ್ಲಿ ಜಪ ತಪ ಮಾಡಿದ್ರೆ ಬಹಳ ಶ್ರೇಷ್ಠ ಫಲ ಕೊಡುತ್ತೆ. ನಾವು ಎಷ್ಟು ಬಾರಿ ಭಗವಂತನ ನಾಮಸ್ಮರಣೆ ಮಾಡ್ತೀವಲ್ವಾ, ಅದರ ಹತ್ತರಷ್ಟು ಫಲವನ್ನ ನಮಗೆ ಆ ಭಗವಂತ ಕೊಡ್ತಾನಂತೆ ಸ್ನೇಹಿತರೆ. ಹಾಗಾಗಿ ಈ ಗ್ರಹಣದ ಸಮಯದಲ್ಲಿ ನಾವು ಯಾವುದೇ ಕಾರಣಕ್ಕೂ ಅಸಂಬದ್ಧ ಮಾತುಕತೆಗಳನ್ನ ಮಾಡದೆ, ಬೇರೆಯವರಿಗೆ ಕೆಟ್ಟದನ್ನ ಬಯಸದೆ ಭಗವಂತನ ನಾಮಸ್ಮರಣೆಯನ್ನ ಮಾಡಿದ್ರೆ ಖಂಡಿತ ಅದರ ಫಲ ನಮಗೆ ಸಿಗತ್ತೆ. ಹೇಗಿದ್ರು ನಮಗೆ ಗ್ರಹಣ ಯಾವಾಗಿರುತ್ತೆ ಅಂತ ಹೇಳಿ ಗೊತ್ತಾಗ್ಬಿಡುತ್ತಲ್ಲ, ಆವಾಗ ಸ್ವಲ್ಪ ಬೇಗ ಬೇಗನೆ ಗ್ರಹಣ ಹಿಡಿಯೋದಕ್ಕಿಂತ ಮೊದಲು ಎಲ್ಲ ಕೆಲಸವನ್ನ ಮಾಡ್ಕೊಂಡು ನಾವು ಒಂದ್ ಕಡೆ ಕೂತ್ಕೊಂಡ್ಬಿಟ್ರೆ, ಒಂದು ಚೇರ್ ಮೇಲಾದ್ರೂ ಕಾಲ್ ಮಡ್ಚ್ಕೊಂಡು ಕೂತ್ಕೊಳ್ಳೋದು, ಇಲ್ಲ ಚೇರ್ ಮೇಲೆ ಕೂತ್ಕೊಂಡು ಕಾಲ್ ಕೆಳಗೆ ಮಣೆಯನ್ನು ಇಟ್ಕೊಂಡು ಕೂತ್ಕೊಳ್ಳೋದು, ಇಲ್ಲ ನಾನು ಕೆಳಗಡೆನೆ ಆರಾಮಾಗಿ ಕೂತ್ಕೊಳ್ಬಲ್ಲೆ, ಕಾಲ್ ನೋವು ಏನಿಲ್ಲ ನನಗೆ ಅಂದ್ರೆ ಒಂದು ಚಾಪೆಯನ್ನ ಇಲ್ಲ ಮಣೆಯನ್ನ ಹಾಸ್ಕೊಂಡು ಕೆಳಗಡೆನೆ ಕೂತ್ಕೊಂಡು ಭಗವಂತನ ನಾಮಸ್ಮರಣೆ, ಬಾಬಾರವರ ನಾಮಸ್ಮರಣೆ ಆಗಿರ್ಬೋದು, ಸಚ್ಚರಿತ್ರೆ ಪಾರಾಯಣ ಆಗಿರ್ಬೋದು, ಇನ್ಯಾವುದೇ ಗ್ರಂಥಗಳ ಪಾರಾಯಣವನ್ನು ಮಾಡ್ಬೋದು, ಸೂರ್ಯ ಮಂತ್ರವನ್ನು ಜಪಿಸ್ಬೋದು, ಹಾಗೆ ಚಂದ್ರ ಮಂತ್ರವನ್ನು ಜಪಿಸ್ಬೋದು ಸ್ನೇಹಿತರೆ. ನಿಮ್ಗೆ ಯಾವುದು ಸುಲಭ ಅನ್ಸುತ್ತೋ ಆ ಪಾರಾಯಣವನ್ನ ಮಾಡ್ರಿ, ಖಂಡಿತ ಅದರ ಫಲ ನಿಮ್ಗೆ ಸಿಗತ್ತೆ. ಗ್ರಹಣ ದೋಷಗಳಿದ್ರು ಕೂಡ ದೂರವಾಗ್ತವೆ.
ಅಂದ್ರೆ ಕೆಲವು ಜ್ಯೋತಿಷಿಗಳು ಹೇಳ್ತಾ ಇರ್ತಾರಲ್ವಾ, ಆ ಮೇಷರಾಶಿಯವರಿಗೆ ತೊಂದರೆ ಇರುತ್ತೆ, ಮಕರ ರಾಶಿಯವರಿಗೆ ತೊಂದರೆ ಇರುತ್ತೆ, ಹಾಗೆ ಇನ್ಯಾವ್ದ್ಯಾವ್ದೋ ರಾಶಿಗಳಿಗೆ ತೊಂದರೆ ಇರುತ್ತೆ, ಒಳ್ಳೇದಿರುತ್ತೆ, ಈ ರೀತಿ ಎಲ್ಲ ಮಿಶ್ರ ಫಲಗಳನ್ನ ಹೇಳ್ತಾ ಇರ್ತಾರೆ. ಹೌದು, ಅದ್ಯಾವ್ದ್ರ ಬಗ್ಗೆನೂ ತಲೆ ಕೆಡಿಸ್ಕೊಳ್ಳದೆ ಭಗವಂತನ ನಾಮಸ್ಮರಣೆನ ಈ ಸಮಯದಲ್ಲಿ ಮಾಡಿದ್ರೆ ಎಲ್ಲದಕ್ಕೂ ಒಡೆಯ ಭಗವಂತ ಅಲ್ವಾ, ಅವನೇ ನಮ್ಮ ಕೈ ಹಿಡಿದು ನಡೆಸ್ತಾನೆ ಸ್ನೇಹಿತರೆ. ಅಂದ್ರೆ ನಮ್ಮ ಒಳ್ಳೆಯ ಉದ್ದೇಶದ ಕರ್ಮಕ್ಕೆ ತಕ್ಕ ಫಲವನ್ನ ಕೊಡ್ತಾನೆ ಅಂತ ನಾನಿಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅವ್ರು ಹೀಗೆ ಹೇಳಿದ್ರು, ಇವ್ರು ಹೀಗೆ ಹೇಳಿದ್ರು, ತೊಂದರೆ ಆಗತ್ತಂತೆ, ಅಪಘಾತ ಆಗತ್ತಂತೆ, ಏನೋ ಸಮಸ್ಯೆ ಕಾಡತ್ತಂತೆ ಅಂತ ಹೇಳಿ ಯಾರೋ ಹೇಳಿದ್ರು ಅಂತ ಹೇಳಿ ತಲೆ ಕೆಡಿಸ್ಕೊಳ್ಳೋ ಬದಲು ಧೈರ್ಯದಿಂದ ಭಗವಂತ ನಮ್ಮ ಜೊತೆಗಿದ್ದಾನೆ, ನಾವು ಒಳ್ಳೇದನ್ನೇ ಮಾಡ್ತಾ ಇದ್ದೀವಿ, ಒಳ್ಳೇದನ್ನೇ ಬಯಸ್ತಾ ಇದೀವಿ, ಒಳ್ಳೆಯ ಉದ್ದೇಶನೇ ನಮ್ಮ ಮನಸ್ಸಲ್ಲಿದೆ ಅಂದ್ರೆ ನಾವು ಯಾವುದಕ್ಕೂ ಹೆದರೋ ಅವಶ್ಯಕತೆ ಇಲ್ಲ. ಕೆಟ್ಟದನ್ನ ಮಾಡಿದಾಗ ತಾನೇ ಹೆದರ್ಬೇಕು. ಯಾರಾದ್ರೂ ಅಷ್ಟೇ ಅಲ್ವಾ, ಕಳ್ತನ ಮಾಡಿದಾಗ ತಾನೇ ಅವರಿಗೆ ಭಯ ಇರುತ್ತೆ. ಕಳ್ತನನೇ ಮಾಡ್ಲಿಲ್ಲ ಅಂದ್ರೆ ಅವ್ರ ಮನಸ್ಸಲ್ಲಿ ಯಾವುದೇ ರೀತಿ ಭಯ ಇರೋದಿಲ್ಲಲ್ಲ. ಆ ರೀತಿ ನಾವು ಒಳ್ಳೇದನ್ನೇ ಮಾಡ್ತಾ ಇದೀವಿ ಅಂದಾಗ, ಒಳ್ಳೇದನ್ನೇ ಬಯಸ್ತಾ ಇದೀವಿ ಅಂದಾಗ ನಾವು ಯಾವುದಕ್ಕೂ ಕೆಡುಕಿಗೆ ಹೆದರೋ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಅದು ಯಾಕಂದ್ರೆ ಅದು ನಮ್ಗೆ ಏನೂ ಮಾಡೋದಿಲ್ಲ. ಯಾಕಂದ್ರೆ ಆ ಸಮಯದಲ್ಲಿ ಭಗವಂತನ ಸ್ಮರಣೆಯನ್ನ ಮಾಡ್ತಾ ಇರ್ತೀವಿ ಅಂದ್ರೆ ಆ ಭಗವಂತನೇ ನಮ್ಮನ್ನ ರಕ್ಷಿಸ್ತಾನೆ ಅನ್ನುವ ಪೂರ್ಣ ಭರವಸೆಯಿಂದ ನಾವು ಗ್ರಹಣದ ಸಮಯವನ್ನ ಈ ರೀತಿಯಾಗಿ ಉಪಯೋಗಿಸ್ಕೊಳ್ಬೇಕು ಸ್ನೇಹಿತರೆ. ಹಾಗೆ ಅಮಾವಾಸ್ಯೆ ಹುಣ್ಣಿಮೆ ನಮ್ಮ ಜೀವನದಲ್ಲಿ ಯಾವ ರೀತಿ ಪರಿಣಾಮಗಳು ಬೀರ್ತವೆ ಅಂತೇಳಿ ನಾನು ಹಿಂದೆ ವಿಡಿಯೋ ಮಾಡಿದ್ದೀನಿ, ನೀವು ನೋಡಿದ್ರೆ ಅದು ಸಿಗತ್ತೆ ಸ್ನೇಹಿತರೆ. ಆ ವಿಡಿಯೋವನ್ನ ನೋಡಿದ್ರೆ ಅಮಾವಾಸ್ಯೆ ಹುಣ್ಣಿಮೆ ಬಗ್ಗೆನೂ ನಾನು ಕೂಲಂಕುಷವಾಗಿ ಒಂದು ಚರ್ಚಾ ವಿಷಯವನ್ನ ಅದರಲ್ಲಿ ಪ್ರಸ್ತಾಪ ಮಾಡಿದ್ದೀನಿ, ನಿಮ್ಗೆ ಅದು ಅರ್ಥ ಆಗತ್ತೆ. ಹಾಗಾಗಿ ಕೆಲವರು ಹೇಳ್ತಾರೆ, ಅಮಾವಾಸ್ಯೆ ಹುಣ್ಣಿಮೆ ಬಂದ್ರೆ ನನಗೆ ಮೈ ಕೈ ನೋವು ಬರುತ್ತೆ, ಇಲ್ಲ ನಮ್ಮ ಮನೆಯಲ್ಲಿ ಜಗಳ ಆಗತ್ತೆ, ಕಿರಿಕಿರಿ ಆಗ್ತಾ ಇದೆ, ನನ್ನ ಮಕ್ಕಳು ನಮ್ಮ ಮಾತನ್ನೇ ಕೇಳೋದಿಲ್ಲ, ತುಂಬಾ ಹಠ ಮಾಡ್ತಾರೆ, ಮಾತು ಕೇಳೋದಿಲ್ಲ, ಹೆಂಡತಿ ಒಂದ್ ರೀತಿ ವರ್ತಿಸ್ತಾಳೆ, ಏನೋ ಒಂಥರ ದೆವ್ವ ಬಂದಂಗೆ ವರ್ತಿಸ್ತಾರೆ, ಈ ರೀತಿ ಎಲ್ಲ ಸಮಸ್ಯೆಗಳು ಇರ್ತವೆ ಕೆಲವರಿಗೆ. ಕೆಲವರು ಅಲ್ಲಿ ಇಲ್ಲಿ ಬೀಳೋದು, ಜಾರ್ ಬೀಳೋದು, ಏನೋ ಒಂದು ಇದ್ದಕ್ಕಿದ್ದ ಹಾಗೆ ಸಮಸ್ಯೆಗಳು ಕಾಡ್ತಾ ಇರ್ತವೆ. ಕೆಲವರಿಗೆ ಇದು ಆಗ್ತಾ ಇರತ್ತೆ. ಯಾಕಂದ್ರೆ ಆಕಸ್ಮಿಕವಾಗಿ ಒಂದು ಸಾರಿ ಹುಣ್ಣಿಮೆಗೂ ಅಮಾವಾಸ್ಯೆಗೂ ಗ್ರಹಣದ ದಿನನೂ ಅವ್ರಿಗೆ ಈ ರೀತಿ ಆಗಿರತ್ತೆ. ಅವ್ರು ಅದನ್ನ ಏನ್ ಅನ್ಕೊಳ್ತಾರೆ ಅಂದ್ರೆ, ನಂಗೆ ಪ್ರತಿ ಬಾರಿ ಅಮಾವಾಸ್ಯೆ ಬಂದಾಗ, ಹುಣ್ಣಿಮೆ ಬಂದಾಗ, ಗ್ರಹಣ ಬಂದಾಗ ಇದೇ ರೀತಿ ಆಗತ್ತೆ ಅಂತ ಹೇಳಿ ಅವರು ಅವ್ರ ಮನಸ್ಸಲ್ಲಿ ಅದನ್ನ ತಗೊಂಡ್ಬಿಡ್ತಾರೆ, ಅದನ್ನ ಅಚ್ಚ ಅಳಿಯದೆ ಇಟ್ಕೊಂಡಿರ್ತಾರೆ. ಹಾಗಾಗಿ ಪದೇ ಪದೇ ಅವ್ರು ಯಾವುದನ್ನ ಸ್ಮರಣೆ ಮಾಡ್ತಾರೋ, ಸ್ವಾಗತಿಸ್ತಾರೋ ಅದೇ ಅವ್ರ ಜೀವನಕ್ಕೆ ಪದೇ ಪದೇ ಸಿಗ್ತಾ ಇರತ್ತೆ. ಈ ಮಾತು ಅಷ್ಟೇ ಅರ್ಥಗರ್ಭಿತವಾಗಿದ್ದು.
ಹಾಗಂತ ಇಂತಹ ಅಮಾವಾಸ್ಯೆ ಹುಣ್ಣಿಮೆ ಗ್ರಹಣಗಳ ಸಮಯದಲ್ಲಿ ಯಾರಾದರೂ ನಮ್ಮ ಮೇಲೆ ಕೆಟ್ಟ ಪರಿಣಾಮವನ್ನ ಬೀರಿದ್ರೆ, ಅಂದ್ರೆ ಮಾಟ ಮಂತ್ರದ ಪ್ರಯೋಗವನ್ನ ಮಾಡಿದ್ರೆ ಖಂಡಿತ ಅದು ನಮಗೆ ತಾಗತ್ತಾ ಅಂದ್ರೆ ತಾಗತ್ತೆ ಸ್ನೇಹಿತರೆ. ಅಂತಹ ಸಂದರ್ಭದಲ್ಲಿ ನಾವು ವಿಶ್ವಾಸದಿಂದ ಇರಬೇಕು, ದೃಢವಾಗಿರ್ಬೇಕು, ನಮ್ಮ ಆಲೋಚನೆಗಳು ಶುದ್ಧವಾಗಿರ್ಬೇಕು, ಭಗವಂತನ ಚಿಂತೆಯನ್ನ ಮಾಡಬೇಕು, ಭಗವಂತನ ನಾಮಸ್ಮರಣೆಯನ್ನ ಮಾಡಿ ನಾವು ನಮ್ಮ ಸಕಾರಾತ್ಮಕ ಊರ್ಜೆಗಳನ್ನ ಹೆಚ್ಚಿಸ್ಕೊಂಡಾಗ ಅವು ನಮ್ಮನ್ನ ಏನು ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ ಸ್ನೇಹಿತರೆ. ನಮ್ಮಲ್ಲಿ ದೃಢವಾದ ವಿಶ್ವಾಸ ಇದ್ದು ಆತ್ಮಬಲ ಹೆಚ್ಚಾಗಿದ್ದಾಗ ಅವು ಬಂದಂತೆ ಮತ್ತೆ ಮರಳಿ ಅವರ ಬಳಿಗೆ ವಾಪಸ್ ಹೋಗ್ತವೆ.
ಹಾಗಂತ ನಕಾರಾತ್ಮಕತೆ ಅನ್ನೋದು ಇಂತಹ ಸಮಯದಲ್ಲಿ ಕಾಡೋದಿಲ್ಲ ಅಂತ ಏನಿಲ್ಲ, ಕಾಡತ್ತೆ. ಆದ್ರೆ ದುರ್ಬಲ ಮನಸ್ಥಿತಿಯವರಿಗೆ ಕಾಡತ್ತೆ ಸ್ನೇಹಿತರೆ. ಅದೇ ಆತ್ಮವಿಶ್ವಾಸದಿಂದ ಬಂದದ್ದೆಲ್ಲ ಬರಲಿ, ಗುರುವಿನ ದಯೆ ಇರಲಿ ಅಂತೇಳಿ ನಾವು ಭಗವಂತನ ನಾಮಸ್ಮರಣೆಯನ್ನ ಆ ಸಮಯದಲ್ಲಿ ಮಾಡಿದಾಗ ಆ ಒಂದು ದೋಷಗಳೇ ಆಗಿರ್ಬೋದು, ಯಾವುದೇ ಒಂದು ನಕಾರಾತ್ಮಕತೆ ಆಗಿರ್ಬೋದು, ಅಂದ್ರೆ ದೆವ್ವ ಪಿಶಾಚಿ ಈ ರೀತಿ ಹೇಳ್ತಾರಲ್ಲ, ಅವ್ಯಾವುದು ನಮ್ಗೆ ಏನೂ ಮಾಡ್ಕೊಳ್ಳೋದಿಲ್ಲ.
ಮನಸ್ಸನ್ನ ದುರ್ಬಲವಾಗಿ ಇಟ್ಕೊಳ್ಬಾರ್ದು. ಸಕಾರಾತ್ಮಕವಾಗಿ ಆತ್ಮವಿಶ್ವಾಸದಿಂದ ನಾವು ಮನಸ್ಸನ್ನ ದೃಢವಾಗಿ ಇಟ್ಕೊಳ್ಬೇಕು. ಆಗ ಧೈರ್ಯ ನಮ್ಮಲ್ಲಿತ್ತು ಅಂದ್ರೆ ಯಾವುದೇ ಶಕ್ತಿ ನಮ್ಮನ್ನ ಏನೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಆ ಧೈರ್ಯದಲ್ಲೇ ಭಗವಂತನ ವಾಸವಿರುತ್ತೆ ಸ್ನೇಹಿತರೆ. ಹಾಗಾಗಿ ಇಂತಹ ಸಮಯದಲ್ಲಿ ನಮ್ಗೆ ಕೈಕಾಲು ಸೆಳೆತ ಬರುತ್ತೆ, ಏನೋ ಒಂಥರ ಮಂಕು ಕವ್ದಂಗೆ ಆಗತ್ತೆ ಅಂದಾಗ ನಾವು ಇಂಥ ಅಮಾವಾಸ್ಯೆ ಮತ್ತೆ ಹುಣ್ಣಿಮೆಯ ದಿನಗಳಲ್ಲಿ ಬೆಳಗ್ಗೆ ಆದಷ್ಟು ಬೇಗನೆ ಎದ್ದು ಭಗವಂತನ ಆರಾಧನೆ, ನಿಮ್ಮ ಕುಲದೇವರ ಆರಾಧನೆ ಆಗಿರ್ಬೋದು, ಗುರುಗಳ ಆರಾಧನೆ ಆಗಿರ್ಬೋದು, ಕುಲದೇವರಿಗೆ ಹೋಗುವ ಒಂದು ಸಂಕಲ್ಪ ಮಾಡಿಕೊಂಡು ಒಂದು ಐದು ಹುಣ್ಣಿಮೆ, ಐದು ಅಮಾವಾಸ್ಯೆ ಈ ರೀತಿ ಬರ್ತೀನಿ ಅಂತ ಹೇಳಿ ನಾವು ಒಂದು ಪ್ರಾರ್ಥನೆಯನ್ನ ಮಾಡ್ಕೊಂಡಾಗ, ಒಂದು ಸಂಕಲ್ಪವನ್ನ ಮಾಡ್ಕೊಂಡಾಗ ಏನಾಗತ್ತೆ ಅಂದ್ರೆ ನಮ್ಮ ಮನಸ್ಸು ಈ ಕಡೆ ಭಗವಂತನ ಕಡೆಗೆ ಚಿಂತನೆ ಮಾಡ್ತಾ ಇರ್ತೀವಲ್ವಾ. ನಮ್ಮ ಮನಸ್ಸು ಪೂರ್ತಿ ಅಮಾವಾಸ್ಯೆ ಬರ್ತಾ ಇದೆ, ಹುಣ್ಣಿಮೆ ಬರ್ತಾ ಇದೆ, ನಮ್ಮ ಕುಲದೇವರಿಗೆ ಹೋಗ್ಬೇಕು, ನಾನು ಹರಸ್ಕೊಂಡಿದ್ದೆ, ಸಂಕಲ್ಪ ಮಾಡಿದ್ದೆ, ಹಾಗಾಗಿ ಹೋಗ್ಬೇಕು ಅಂತ ಹೇಳಿ ಆಲೋಚನೆ ಮಾಡ್ತಾ ಇರತ್ತ. ಆ ಸಮಯದಲ್ಲಿ ಏನು ನಾವು ಹಿಂದೆಲ್ಲ ಅನ್ಕೊಳ್ತಿದ್ವಲ್ವಾ, ಅಮಾವಾಸ್ಯೆ ಬಂದ್ರೆ ಹುಣ್ಣಿಮೆ ಬಂದ್ರೆ ಆಕ್ಸಿಡೆಂಟ್ ಆಗತ್ತೆ, ಮೈಕೈ ನೋವು ಬರುತ್ತೆ, ಏನೋ ಒಂಥರ ಸುಸ್ತು, ಕಾಲ್ ನೋವು, ಯಾರೋ ಮಾಟ ಮಾಡಿಸಿದ್ದಾರೆ ಅದಕ್ಕೆ ನಮ್ಗೆ ಹೀಗೆಲ್ಲ ಆಗ್ತಾ ಇದೆ, ಮನೇಲಿ ತೊಂದರೆ ಆಗ್ತಾ ಇದೆ, ಜಗಳ ಆಗ್ತಾ ಇದೆ, ಕಿರಿಕಿರಿ ಆಗ್ತಾ ಇದೆ, ಅನಾವಶ್ಯಕ ಮಕ್ಕಳು ಹಠ ಮಾಡ್ತಾರೆ, ಬೀಳ್ತಾರೆ, ಹೇಳ್ತಾರೆ, ಈ ರೀತಿ ಎಲ್ಲ ಚಿಂತನೆ ಮಾಡ್ತಾ ಇರ್ತೀವಲ್ವಾ. ಆ ಚಿಂತನೆಗೆಲ್ಲ ನಾವೇ ಮುಕ್ತಿ ಕೊಟ್ಬಿಟ್ಟಿರ್ತೀವಿ. ಯಾಕಂದ್ರೆ ನಾವೀಗ ಹೊಸದೊಂದು ಚಿಂತನೆ ಮಾಡ್ತಾ ಇದೀವಿ. ಏನಪ್ಪಾ ಅಂದ್ರೆ ಅಮಾವಾಸ್ಯೆ ಹುಣ್ಣಿಮೆ ಬರ್ತಾ ಇದೆ, ನಾವು ಕುಲದೇವರಿಗೆ ಹೋಗ್ಬೇಕು ಅಂತೇಳಿ ಹರಿಸ್ಕೊಂಡಿದೀವಿ, ಹಾಗಾಗಿ ಹೋಗ್ತೀವಿ ಅಂತೇಳಿ ಬೆಳಗ್ಗೆನೆ ಬೇಗ ಎದ್ದು ಸ್ನಾನ ಮಾಡ್ಕೊಂಡು ಪೂಜೆ ಮಾಡ್ಕೊಂಡು ದೇವ್ರ ದೀಪ ಹಚ್ಚಿ ಪೂಜಾ ಸಾಮಗ್ರಿಗಳನ್ನೆಲ್ಲ ತಯಾರಿ ಮಾಡ್ಕೊಂಡು ಒಂದು ಕುಲದೇವರಿಗೆ ಹೋಗ್ತೀವಲ್ವಾ. ಆ ಸಮಯದಲ್ಲಿ ಏನಾಗುತ್ತೆ, ನಮ್ಮ ಮನಸ್ಸು ಬಲಗೊಳ್ಳುತ್ತೆ, ನಮ್ಮ ಮನಸ್ಸು ನಕಾರಾತ್ಮಕತೆಯ ಬಗ್ಗೆ ಚಿಂತೆ ಮಾಡೋದಿಲ್ಲ. ಇದರಿಂದ ನಮ್ಗೆ ಏನಾಗುತ್ತೆ, ಒಳ್ಳೇದೇ ಆಗತ್ತೆ. ನಮ್ಮ ಹಿಂದಿನ ಕೆಟ್ಟ ಆಲೋಚನೆಗಳಿಗೆಲ್ಲ, ದುರ್ಬಲತೆಯ ಆಲೋಚನೆಗಳಿಗೆಲ್ಲ ಮುಕ್ತಿ ಸಿಕ್ಬಿಡತ್ತೆ. ಯಾಕಂದ್ರೆ ನಾವೀಗ ಬೇರೆಯೊಂದು ತಿರುವಿನೊಂದಿಗೆ ನಮ್ಮ ಜೀವನವನ್ನು ಹೊಸದಾಗಿ ಶುರು ಮಾಡಿದೀವಲ್ವಾ, ಹೊಸ ಆಲೋಚನೆಗಳನ್ನ ಸೃಷ್ಟಿ ಮಾಡ್ಕೊಳ್ತಾ ಇದ್ದೀವಿ. ಈ ರೀತಿ ಆದಾಗ ಏನಾಗತ್ತೆ, ಖಂಡಿತ ಅದು ಬದಲಾವಣೆ ಆಗತ್ತೆ. ನೀವು ಏನನ್ನ ಬಯಸ್ತಾ ಇದ್ದೀರೋ ಅದೇ ನಿಮಗೆ ಸಿಗ್ಲಿಕ್ಕೆ ಶುರುವಾಗತ್ತೆ ಸ್ನೇಹಿತರೆ. ಹಾಗಾಗಿ ನೀವು ಗುರುವಿನ ಧ್ಯಾನವನ್ನ ಮಾಡ್ರಿ, ಗ್ರಹಣ ಮತ್ತೆ ಅಮಾವಾಸ್ಯೆಗಳಲ್ಲಾಗಿರ್ಬೋದು, ಹುಣ್ಣಿಮೆಗಳಲ್ಲಾಗಿರ್ಬೋದು. ಯಾಕಂದ್ರೆ ಆ ಗುರುವು ಮಾರ್ಗದರ್ಶಕ, ನಮ್ಗೆ ನಾವು ಏನ್ ಮಾಡ್ಬೇಕು, ಹೇಗ್ ಮಾಡ್ಬೇಕು ಅನ್ನೋದಕ್ಕೆ ದಾರಿಯನ್ನ ತೋರಿಸ್ಕೊಡ್ತಾರೆ. ನಮ್ಗೆ ಜೀವನದಲ್ಲಿ ಒಬ್ಬ ಗುರು ಇರ್ಲೇಬೇಕು ಸ್ನೇಹಿತರೆ. ಯಾರೋ ಏನೋ ಹೇಳ್ತಾರೆ ಅಂತ ಹೇಳಿ ಭಯ ಪಡಬೇಡ್ರಿ. ಯಾವುದೇ ಕಾರಣಕ್ಕೂ ಏನೂ ಆಗೋದಿಲ್ಲ, ನಾವು ಒಳ್ಳೇದನ್ನ ಮಾಡ್ತಾ ಇದೀವಿ, ಒಳ್ಳೇದನ್ನ ಬಯಸ್ತಾ ಇದೀವಿ. ಹಾಗಾಗಿ ಆ ಗುರುವಿನ ಆಶೀರ್ವಾದ, ನಮ್ಮ ಕುಲದೇವರ ಆಶೀರ್ವಾದ, ನಾವು ನಂಬಿರುವ ದೇವರ ಆಶೀರ್ವಾದ ಸಂಪೂರ್ಣವಾಗಿ ನಮ್ಮ ಜೊತೆ ಇದೆ ಅನ್ನುವ ದೃಢ ವಿಶ್ವಾಸದಿಂದ ಅಮಾವಾಸ್ಯೆ, ಹುಣ್ಣಿಮೆ, ಗ್ರಹಣಗಳ ದಿನ ನಿತ್ಯ ಏಳೋದಕ್ಕಿಂತ ಸ್ವಲ್ಪ ಬೇಗನೆ ಎದ್ದು, ಅಂದ್ರೆ ಸ್ವಲ್ಪ ಬ್ರಾಹ್ಮಿ ಮುಹೂರ್ತ ಅಂತಾನೆ ಅನ್ಕೊಳ್ರಿ, ಒಂದು ಐದು ಗಂಟೆಗೆ ಎದ್ದು ಮನೆಯನ್ನೆಲ್ಲ ಸ್ವಚ್ಛಗೊಳಿಸ್ಕೊಂಡು ಒಂದು ಸ್ನಾನ ಮಾಡ್ಕೊಂಡು ಒಂದು ಪೂಜೆ ಮಾಡ್ಕೊಂಡು ಇಡೀ ಮನೆಯಲ್ಲಿ ದೀಪವನ್ನ ಬೆಳಗ್ಬಿಟ್ರೆ, ಧೂಪ ದೀಪ ನೈವೇದ್ಯವನ್ನ ಭಗವಂತನಿಗೆ ಅರ್ಪಣೆ ಮಾಡ್ಬಿಟ್ರೆ ಆ ಮನೆ ಸಾತ್ವಿಕ ಗುಣಗಳಿಂದ, ಇಂದ ಸಕಾರಾತ್ಮಕ ಊರ್ಜೆಗಳಿಂದ ನಮ್ಮ ಮನೆ ಸುರಕ್ಷಿತವಾಗಿರುತ್ತೆ ಸ್ನೇಹಿತರೆ. ಇಷ್ಟು ಮಾಡಿದ್ರೆ ಸಾಕು. ಅದ್ರ ಜೊತೆಗೆ ಒಳ್ಳೆಯ ಉದ್ದೇಶ, ಒಳ್ಳೆಯದನ್ನೇ ಬಯಸ್ಬೇಕು, ಒಳ್ಳೆಯದನ್ನೇ ಮಾಡ್ಬೇಕು, ಒಳ್ಳೆಯ ಚಿಂತನೆಯನ್ನ ಮಾಡ್ತಾ ಒಳ್ಳೆಯ ಉದ್ದೇಶದ ಕರ್ಮಗಳನ್ನ ಮಾಡ್ತಾ ಹೋದ್ರೆ ಎರಡಕ್ಕೂ ಲಿಂಕ್ ಆಗ್ತಾ ಹೋಗುತ್ತೆ ಸ್ನೇಹಿತರೆ. ಒಂದಕ್ಕೊಂದು ಒಳ್ಳೇದು ಸ್ಪಂದಿಸಿದಾಗ ಸಿಗೋದೇ ಒಳ್ಳೇದಲ್ವಾ, ಅದ್ಭುತನೇ ನಡೆಯುತ್ತೆ ನಮ್ಮ ಜೀವನದಲ್ಲಿ, ಒಳ್ಳೇದೇ ಆಗತ್ತೆ. ನಾವ್ ಏನ್ ಪದೇ ಪದೇ ಕೆಟ್ಟದಾಗ್ಬೋದು, ಕೆಟ್ಟದಾಗತ್ತೆ ಈ ರೀತಿಯಲ್ಲಿ ಅನ್ಕೊಳ್ತಾ ಇದ್ರೆ ಅದೇ ಆಗ್ಬಿಡತ್ತೆ. ಹಾಗಾಗಿ ಒಳ್ಳೇದಾಗತ್ತೆ, ಎಲ್ಲ ಸಮಸ್ಯೆಗಳಿಗೆ ಒಂದು ಪರಿಹಾರ ಸಿಗುತ್ತೆ ಅಂತೇಳಿ ನಾವೇ ನಮ್ಮನ್ನ ಬಲಗೊಳಿಸ್ಕೊಳ್ತಾ ಈ ರೀತಿಯಾಗಿ ಪರಿವರ್ತನೆ ಮಾಡ್ಕೊಂಡಾಗ ಅದೇ ನಮ್ಗೆ ಸಿಗ್ತಾ ಹೋಗುತ್ತೆ.
ಕೈಲಾದ ದಾನ ಧರ್ಮದ ಸೇವೆಯನ್ನ ಮಾಡ್ರಿ ಸ್ನೇಹಿತರೆ. ಗ್ರಹಣ, ಅಮಾವಾಸ್ಯೆ, ಹುಣ್ಣಿಮೆ ದಿನಗಳಾಗಿರ್ಬೋದು, ಹಾಗೆ ಖಾಲಿ ಬಾಕಿ ದಿನಗಳಾಗಿರ್ಬೋದು, ಅದು ಗುರುವಾರ ಆಗಿರ್ಬೋದು, ಶನಿವಾರ ಆಗಿರ್ಬೋದು, ನಿಮ್ಮ ಕೈಲಾದಷ್ಟು ದಾನ ಧರ್ಮದ ಸೇವೆಯನ್ನ ಮಾಡೋದನ್ನ ಮರಿಬೇಡ್ರಿ. ನಿಸ್ಸಹಾಯಕರ ಸೇವೆಯನ್ನು ಮಾಡ್ರಿ.
ಹಾಗೆ ಮನೆಯಲ್ಲೇ ಇರುವ ತಂದೆ ತಾಯಿ ಗುರು ಹಿರಿಯರ ಸೇವೆಯನ್ನ ಎಂದಿಗೂ ಮರಿಬೇಡ್ರಿ ಸ್ನೇಹಿತರೆ.
ಹಾಗೆ ನಮ್ಮ ಎದುರಿಗೆ ಯಾರಾದ್ರೂ ಬಂದ್ರು, ಹಾಗೆ ನಮ್ಮ ಎದುರಿಗೆ ಯಾರಾದ್ರೂ ಬಂದು ತಾವಾಗೆ ಕೈ ಚಾಚಿ ಸ್ವಲ್ಪ ಹೊಟ್ಟೆ ಹಸಿತಾ ಇದೆ ಊಟ ಕೊಡ್ರಿ ಅಂದಾಗ ಅವರಾಗೆ ಕೈ ಚಾಚಿದ್ರು ಅಂದ್ರೆ ನಮ್ಮ ಕೈಲಾದ್ರೆ ಊಟವನ್ನ ಕೊಡಿಸ್ರಿ, ಇಲ್ಲ ಅಂದ್ರೆ ನಿಮ್ಮ ಕೈಲಾದ ಅಲ್ಪ ಕಾಣಿಕೆಯನ್ನ ಅವ್ರಿಗೆ ಕೊಟ್ಟು ಕಳಿಸ್ರಿ ಸ್ನೇಹಿತರೆ. ಅಂದ್ರೆ ಅವರು ಕೈ ಚಾಚುವ ಮೂಲಕ ನಮ್ಮ ಕೆಟ್ಟ ಕರ್ಮವನ್ನ ಕಳೀಲಿಕ್ಕೆ ನಮ್ಮ ಎದುರಿಗೆ ಬಂದಿರ್ತಾರೆ. ಅದನ್ನ ಯಾವತ್ತಿಗೂ ಮರಿಬೇಡ್ರಿ. ಕೊಡ್ತಾ ಇದೀವಿ ಅನ್ನೋದು ದೊಡ್ಡದಲ್ಲ, ಅವರು ನಮ್ಮ ಹತ್ರ ಬೇಡ್ತಾ ಇದ್ದಾರೆ, ನಮ್ಮ ಕರ್ಮವನ್ನ ಕಳೀತಾ ಇದ್ದಾರೆ ಅನ್ನೋದು ದೊಡ್ಡ ವಿಚಾರ. ಯಾರೋ ಬಂದು ನಮ್ಮ ಹತ್ರ ಕೈ ಚಾಚಿ ಏನನ್ನಾದ್ರೂ ಬೇಡ್ತಾ ಇದ್ದಾರೆ ಅಂದ್ರೆ ಖಂಡಿತ ಅದು ಭಗವಂತನ ಅನುಗ್ರಹ ಆಶೀರ್ವಾದ ಅನ್ಕೊಳ್ರಿ. ಯಾಕಂದ್ರೆ ನಾವು ಆ ಗುರುವನ್ನ ನಂಬಿ ನಡೀತಾ ಇದೀವಿ, ದೇವರನ್ನ ನಂಬಿ ನಡೀತಾ ಇದೀವಿ ಅಂದಾಗ ಆ ಭಗವಂತ ನಮ್ಗೆ ಈ ರೀತಿ ಪರೀಕ್ಷೆಗಳನ್ನು ಮಾಡ್ತಾನೆ. ಒಂದೊಂದ್ಸರಿ ಅವನೇ ಬಂದು ನಮ್ ನಾವು ಅವನನ್ನ ಪ್ರಾರ್ಥನೆ ಮಾಡ್ತಾ ಇರ್ತೀವಲ್ವಾ, ಒಳ್ಳೇದ್ ಮಾಡಪ್ಪ, ನಮ್ ಕೆಟ್ಟ ಕರ್ಮವನ್ನ ದೂರ ಮಾಡಪ್ಪ, ತಿಳಿದೋ ತಿಳಿಯದೆಯೋ ಮಾಡಿದ ತಪ್ಪುಗಳಿಗೆ ಕ್ಷಮೆ ಇರ್ಲಪ್ಪ, ನಾನು ಪಶ್ಚಾತ್ತಾಪ ಪಟ್ಟಿದ್ದೀನಿ ಅಂತೇಳಿ ನಾವೇನ್ ಪ್ರಾರ್ಥನೆ ಮಾಡ್ಕೊಳ್ತೀವಲ್ವಾ, ಒಂದೊಂದ್ಸರಿ ಆ ಕರ್ಮವನ್ನ ಕಳೀಲಿಕ್ಕೆ ಸಾಕ್ಷಾತ್ ಆ ಭಗವಂತನೇ ನಮ್ಮ ಎದುರಿಗೆ ಬಂದು ಕೈ ಚಾಚತಾನಂತೆ. ಅಂತ ಸಮಯದಲ್ಲಿ ನಮ್ಮ ಕೈಲಾದ ಸೇವೆಯನ್ನ ದಾನದ ರೂಪದಲ್ಲಿ ಕೊಟ್ಟಾಗ ನಮ್ಮ ಕರ್ಮ ಕಳೆಯುತ್ತೆ ಸ್ನೇಹಿತರೆ. ಅಂತ ದಯಾಮಯ, ಕರುಣಾಮಯ, ಪ್ರೇಮಮಯ ಗುರು ಆಗಿದ್ದಾರೆ ಆ ಭಗವಂತನಾಗಿದ್ದಾನೆ ಸ್ನೇಹಿತರೆ. ಹಾಗಾಗಿ ಭಗವಂತನನ್ನ ಪಡಿಬೇಕು ಅಂದ್ರೆ ಗುರುವಿನ ಅನುಗ್ರಹ, ಆಶೀರ್ವಾದ, ಮಾರ್ಗದರ್ಶನ ಸಂಪೂರ್ಣವಾಗಿ ನಮ್ಮ ಮೇಲೆ ಇರಬೇಕು. ಅಂದ್ರೆ ಹರ ಮುನಿತರು ಗುರು ಮುನಿಯ ಅನ್ನುವ ಮಾತು ಕೇಳಿಲ್ವಾ? ಹಾಗಾಗಿ ಗುರುವಿನ ಅನುಗ್ರಹ ಆಶೀರ್ವಾದ ಸಂಪೂರ್ಣವಾಗಿ ನಮ್ಮ ಮೇಲಿತ್ತು ಅಂದ್ರೆ ಆ ಭಗವಂತ ತಾನಾಗಿಯೇ ಒಲಿತಾನೆ ಸ್ನೇಹಿತರೆ. ಆ ಗುರುವಿನ ಮುಖಾಂತರ ಸಿಕ್ಕ ಆ ಭಗವಂತ ಶಾಶ್ವತವಾಗಿ ನಮ್ಮ ಜೊತೆಗಿರ್ತಾರೆ. ಹಾಗಾಗಿ ಗುರುವಿನ ಅನುಗ್ರಹ ಆಶೀರ್ವಾದ ಸದಾ ನಮ್ಮ ಜೊತೆಗಿರ್ಬೇಕು ಅಂದ್ರೆ ಗುರುವನ್ನ ಸದಾ ನಾವು ಸ್ಮರಣೆ ಮಾಡ್ತಾ ಇರ್ಬೇಕು ಸ್ನೇಹಿತರೆ. ಈ ಗ್ರಹಣ ಇದೆ, ಅಮಾವಾಸ್ಯೆ ಇದೆ, ಹುಣ್ಣಿಮೆ ಇದೆ ಅಂತ ಹೇಳಿ ಯಾವುದೇ ಕಾರಣಕ್ಕೂ ಹೆದರಬೇಡ್ರಿ. ಇವನ್ನ ಎಷ್ಟು ಕೆಟ್ಟ ದಿನಗಳು ಅಂತ ಹೇಳಿ ನೀವು ಅಲ್ಲಗಳಿತೀರೋ ಹೆದರ್ತೀರೋ ಅಷ್ಟೇ ಒಳ್ಳೆಯ ದಿನಗಳು ಹೌದು. ಇವು ಸಾಧನೆಗೆ ಬಹಳ ಪ್ರಮುಖವಾದ ದಿನಗಳು ಅಂದ್ರೆ ಈ ಹುಣ್ಣಿಮೆ, ಅಮಾವಾಸ್ಯೆ, ಗ್ರಹಣದ ದಿನಗಳಾಗಿದ್ದಾವೆ ಸ್ನೇಹಿತರೆ. ನಾವು ಏನನ್ನಾದ್ರೂ ಸಂಕಲ್ಪ ಮಾಡಿ ಒಂದು ಒಳ್ಳೆಯ ಮನಸ್ಸಿನಿಂದ ಒಳ್ಳೆಯ ಉದ್ದೇಶದಿಂದ ಭಗವಂತನನ್ನ ಪ್ರಾರ್ಥನೆಯನ್ನ ಮಾಡಿ ನಾಮ ಜಪ ಮಾಡೋದಾಗ್ಲಿ ಬರೆಯೋದಾಗ್ಲಿ ಮಾಡ್ತಾ ಹೋದ್ರೆ ಖಂಡಿತ ನಾವು ಇಚ್ಛಿಸುವ ಫಲಗಳು ನಮಗೆ ಸಿಗ್ತವೆ ಸ್ನೇಹಿತರೆ. ಅದು ಓದಿನಲ್ಲಾಗಿರ್ಬೋದು, ಕೆಲಸದಲ್ಲಾಗಿರ್ಬೋದು, ಮಕ್ಕಳ ವಿಚಾರದಲ್ಲಾಗಿರ್ಬೋದು, ಹಾಗೆ ಕೆಲಸದ ವಿಚಾರದಲ್ಲಾಗಿರ್ಬೋದು, ಮನೆ ಕಟ್ಟೋ ವಿಚಾರದಲ್ಲಾಗಿರ್ಬೋದು, ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ನೆಲೆಸೋ ವಿಚಾರದಲ್ಲಾಗಿರ್ಬೋದು, ನಾವು ಏನನ್ನ ಬಯಸ್ತೀವೋ ಅದು ನಮಗೆ ಸಿಗ್ತಾ ಹೋಗುತ್ತೆ. ಹಾಗಾಗಿ ಈ ಗ್ರಹಣ, ಅಮಾವಾಸ್ಯೆ, ಹುಣ್ಣಿಮೆಯ ದಿನಗಳಲ್ಲಿ ಹೆದರುವ ಅವಶ್ಯಕತೆ ಇಲ್ಲ. ಇವು ಬಹಳಷ್ಟು ಸಾಧನೆಗೆ ಒಳ್ಳೆಯ ದಿನಗಳಾಗಿದ್ದಾವೆ. ಅದೇ ತರ ನಿಮ್ಮ ಮನಸ್ಸಲ್ಲಿ ಆ ದಿನಗಳನ್ನ ಮೂಡಿಸ್ಕೊಂಡು ಗ್ರಹಣ ಬರ್ತಾ ಇದೆ, ಅಮಾವಾಸ್ಯೆ ಬರ್ತಾ ಇದೆ, ಹುಣ್ಣಿಮೆ ಬರ್ತಾ ಇದೆ ಅಂತ ಹೇಳಿ ನಾವು ಖುಷಿಯಿಂದ ಅವನ್ನ ಸ್ವಾಗತಿಸೋಣ. ಹಾಗೆ ಆ ಸಮಯದಲ್ಲಿ ನಾವು ಏನಾದ್ರೂ ಒಂದು ಸಾಧನೆ ಮಾಡೋಕ್ಕೋಸ್ಕರ ಆ ದಿನಗಳಲ್ಲಿ ಹೆಚ್ಚಿನ ಭಗವಂತನ ಸೇವೆ, ಹೆಚ್ಚಿನ ಪ್ರಮಾಣದಲ್ಲಿ ಭಗವಂತನ ನಾಮಸ್ಮರಣೆಯನ್ನ ಮಾಡೋಣ, ನಾಮ ಜಪವನ್ನ ಮಾಡೋಣ, ನಾಮವನ್ನ ಬರೆಯೋಣ, ಹಾಗೆ ಮಂತ್ರಗಳ ಉಚ್ಚಾರಣೆಯನ್ನ ಮಾಡ್ತಾ ಭಗವಂತನ ನಾಮಸ್ಮರಣೆಯಲ್ಲಿ, ಗುರುವಿನ ನಾಮಸ್ಮರಣೆಯಲ್ಲಿ ನಾವು ಆ ದಿನಗಳನ್ನ ಕಳೆದಾಗ ಅದಕ್ಕೆ ತಕ್ಕ ಹಾಗೆ ಆ ಭಗವಂತ ನಮಗೆ ಫಲ ಕೊಡ್ತಾರೆ. ಹಾಗಾಗಿ ಯಾರೋ ಅಮಾವಾಸ್ಯೆ ಬರ್ತಾ ಇದೆ, ಹುಣ್ಣಿಮೆ ಬರ್ತಾ ಇದೆ, ಗ್ರಹಣ ಬರ್ತಾ ಇದೀವಿ, ನಾವು ಬೀಳ್ತೀವಿ, ನಮ್ಗೆ ಹಾಗಾಗತ್ತೆ ಹೀಗಾಗತ್ತೆ, ಸಮಸ್ಯೆ ಆಗತ್ತೆ ಅಂತೇಳಿ ಯಾವುದೇ ಕಾರಣಕ್ಕೂ ಭಯ ಪಡೋ ಅವಶ್ಯಕತೆ ಇಲ್ಲ.
ಒಳ್ಳೆಯ ಉದ್ದೇಶಗಳು, ನಮ್ಮ ಒಳ್ಳೆಯ ಕರ್ಮಗಳು, ನಮ್ಮ ಒಳ್ಳೆಯ ಆಲೋಚನೆಗಳು, ನಮ್ಮ ಒಳ್ಳೆಯ ಮನಸ್ಥಿತಿಗಳು ನಮ್ಮನ್ನ ಒಳ್ಳೆಯ ರೀತಿಲಿ ಇಡ್ತವೆ. ಆ ನಂಬಿಕೆ ದೃಢವಾಗಿರ್ಬೇಕಷ್ಟೇ. ಎಷ್ಟು ದುರ್ಬಲತೆಯಿಂದ ಭಯ ಪಡ್ತಾ ಹೋಗ್ತೀವೋ, ಖಿನ್ನತೆಗೆ ಜಾರ್ತಾ ಹೋಗ್ತೀವೋ, ನಾವು ಅಷ್ಟೇ ಜೀವನದಲ್ಲಿ ಮುಳುಗ್ತಾ ಹೋಗ್ತೀವಿ ಹೊರತು ಎದ್ದೇಳೋದಿಲ್ಲ. ನಾವು ಎದ್ದೇಳಬೇಕು ಅಂದ್ರೆ ಧೈರ್ಯದಿಂದ, ಆತ್ಮವಿಶ್ವಾಸದಿಂದ ಎಲ್ಲವೂ ಇಲ್ಲಿ ನಮ್ಮಿಂದಲೇ ಸರಿಯಾಗತ್ತೆ ಅನ್ನುವ ವಿಚಾರದೊಂದಿಗೆ ಭಗವಂತನಿಗೆ ಶರಣಾಗಬೇಕು. ಧೈರ್ಯವಾಗಿ ನಾವು ಮಾಡುವ ಕೆಲಸವನ್ನು ಪ್ರಾಮಾಣಿಕವಾಗಿ ನಿಷ್ಠೆಯಿಂದ ಮಾಡಬೇಕು. ಅದರಿಂದ ನಾವು ಮಾಡುವ ಕೆಲಸದಿಂದ ಯಾರಿಗೂ ತೊಂದರೆ ಆಗಬಾರ್ದು, ಯಾರಿಗೂ ಕೆಟ್ಟದಾಗಬಾರ್ದು ಸ್ನೇಹಿತರೆ. ಈ ಉದ್ದೇಶ ಇದ್ರೆ ಖಂಡಿತ ನಮ್ಮ ಜೀವನದಲ್ಲಿ ಎಲ್ಲ ಗ್ರಹಣಗಳು, ಎಲ್ಲ ಅಮಾವಾಸ್ಯೆಗಳು, ಎಲ್ಲ ದಿನಗಳು ಕೂಡ ಫಲದಾಯಕ ದಿನಗಳೇ ಆಗಿರ್ತವೆ. ಹೇಗೆ ಗ್ರಹಣದ ಆಚರಣೆಯನ್ನ ಮಾಡ್ತೀನಿ ಅಂತ ತಿಳಿಸಿದ್ದೀನಿ. ಹಾಗೆ ಅಮಾವಾಸ್ಯೆ ಹುಣ್ಣಿಮೆ ಅಂತ ಹೇಳಿ ಯಾವುದೇ ಕಾರಣಕ್ಕೂ ಹೆದರಬೇಡ್ರಿ ಅಂತಲೂ ತಿಳಿಸಿದ್ದೀನಿ. ಹಾಗೆ ಅಕ್ಟೋಬರ್ ಎರಡನೇ ತಾರೀಕು ಮಂಗಳವಾರ ಮಹಾಲಯ ಅಮಾವಾಸ್ಯೆ ಕೂಡ ಇದೆ, ಸೂರ್ಯಗ್ರಹಣ ಕೂಡ ಇದೆ. ಈ ದಿನ ನಾವು ಶ್ರಾದ್ದ ಕಾರ್ಯವನ್ನ ಮಾಡ್ಬೋದಾ ಅಂದ್ರೆ ಯಾವುದೇ ರೀತಿ ಸಂದೇಹ ಪಡದೆ ನೀವು ಶ್ರಾದ್ದ ಕಾರ್ಯವನ್ನ ನಿಮ್ಮ ಹಿರಿಯರಿಗೆ, ನಿಮ್ಮ ಪಿತೃ ದೇವತೆಗಳಿಗೆ ಆರಾಮಾಗಿ ಮಾಡ್ರಿ ಸ್ನೇಹಿತರೆ. ನಿಷ್ಠೆಯಿಂದ, ಪ್ರಾಮಾಣಿಕವಾಗಿ, ಭಕ್ತಿಯಿಂದ, ಶ್ರದ್ಧೆಯಿಂದ ಮಾಡ್ರಿ, ಖಂಡಿತ ಒಳ್ಳೆ ಫಲ ಸಿಗತ್ತೆ. ನೀವು ಮಾಡುವ ಶ್ರದ್ಧಾಪೂರ್ವಕವಾದ ಶ್ರಾದ್ದ ನಿಮ್ಮ ಪಿತೃಗಳು ನಿಮ್ಮನ್ನ ಹರಿಸ್ಲಿಕ್ಕೆ ಸಾಧ್ಯವಾಗತ್ತೆ. ಇದರಿಂದ ನಿಮ್ಮ ಜೀವನದಲ್ಲಿರುವ ಅಡೆತಡೆಗಳು ಸಹ ನಿವಾರಣೆ ಆಗ್ತವೆ ಸ್ನೇಹಿತರೆ. ಪಿತೃಗಳ ಆಶೀರ್ವಾದ, ದೇವರುಗಳ ಆಶೀರ್ವಾದ, ಗುರುವಿನ ಆಶೀರ್ವಾದ, ಜನರ ಆಶೀರ್ವಾದ ಖಂಡಿತವಾಗಿಯೂ ನಮ್ಮ ಮೇಲೆ ಇರಬೇಕು ಸ್ನೇಹಿತರೆ. ಯಾಕಂದ್ರೆ ನಾವು ಜನರ ಹತ್ರ ಪದೇ ಪದೇ ಕೆಟ್ಟವನು ತೂ ತೂ ಅಂತ ಹೇಳಿ ಕೆಟ್ಟದಾಗ ಅನ್ಸ್ಕೊಳ್ತಾ ಇದ್ರೆ ನಮ್ಮ ಜೀವನ ಪೂರ್ತಿ ಕೆಟ್ಟದಾಗೆ ಇರತ್ತೆ. ಹಾಗಾಗಿ ಯಾರ ಹತ್ರನೂ ನಾವು ಶಪಿಸಿಕೊಳ್ಳುವಂತಹ ಜೀವನವನ್ನ ಮಾಡಬಾರ್ದು. ನಾವು ಇನ್ನೊಬ್ಬರಿಗೆ ಸಹಾಯ ಮಾಡ್ಲಿಕ್ಕೆ ಆಗುತ್ತೋ ಇಲ್ಲೋ ಗೊತ್ತಿಲ್ಲ, ಕೆಟ್ಟದನ್ನ ಮಾಡಿ ಅವರಿಂದ ಶಪಿಸಿಕೊಳ್ಳುವ ಕೆಲಸವನ್ನಂತೂ ಮಾಡೋದು ಬೇಡ ಸ್ನೇಹಿತರೆ. ಗ್ರಹಣ ಇದೆ ಅಂತೇಳಿ ಯಾವುದೇ ಕಾರಣಕ್ಕೂ ಭಯಪಡೋ ಅವಶ್ಯಕತೆ ಇಲ್ಲ. ಆರಾಮಾಗಿ ನೀವು ಶ್ರಾದ್ದ ಕಾರ್ಯವನ್ನ ಮುಗಿಸ್ಬೋದು. ಯಾವಾಗ್ಲೇ ಸೂರ್ಯಗ್ರಹಣ ಬರ್ಲಿ, ಚಂದ್ರಗ್ರಹಣ ಬರ್ಲಿ, ಒಂದು ಮಣೆ ಹಾಕೊಂಡು ಆ ಮಣೆ ಮೇಲೆ ಒಂದು ಜಪಮಾಲೆಯನ್ನ ಹಿಡಿದು ಬಾಬಾರವರ ಸ್ಮರಣೆಯನ್ನಾದ್ರೂ ಮಾಡ್ರಿ, ಸಾಯಿ ಸಚ್ಚರಿತ್ರೆಯ ಪಾರಾಯಣವನ್ನಾದ್ರೂ ಮಾಡ್ರಿ, ವಿಷ್ಣು ಸಹಸ್ರನಾಮವನ್ನಾದ್ರೂ ಓದ್ರಿ, ಭಗವದ್ಗೀತೆಯನ್ನಾದ್ರೂ ಓದ್ರಿ, ಲಲಿತ ಸಹಸ್ರನಾಮವನ್ನಾದ್ರೂ ಓದ್ರಿ, ಚಂದ್ರ ಮಂತ್ರವನ್ನಾದ್ರೂ ಪಠಿಸ್ರಿ, ಸೂರ್ಯ ಮಂತ್ರವನ್ನಾದ್ರೂ ಪಠಿಸ್ರಿ. ಎಲ್ಲದೂ ಎಲ್ಲವೂ ಫಲದಾಯಕವೇ ಸ್ನೇಹಿತರೆ. ಯಾವೊಂದು ಮಂತ್ರಕ್ಕೂ ಎಲ್ಲವೂ ಫಲದಾಯಕವೇ ಸ್ನೇಹಿತರೆ. ಎಲ್ಲಾ ಮಂತ್ರಗಳು ಅದರದ್ದೇ ಆದ ಶಕ್ತಿಯನ್ನ, ಪ್ರಭಾವವನ್ನ ನಮ್ಮ ಮೇಲೆ ಬಿಟ್ಟು ಹೋಗ್ತವೆ. ಪಾರಾಯಣಗಳಾಗಿರ್ಬೋದು, ಅದರದ್ದೇ ಆದ ಶಕ್ತಿಯನ್ನ, ಮಹತ್ವವನ್ನ ಹೊಂದಿದಾವೆ. ಅವೆಲ್ಲವೂ ಪರಿಪೂರ್ಣವಾಗಿ ನಮಗೆ ಆಶೀರ್ವಾದದ ರೂಪದಲ್ಲಿ ಸಿಗ್ತವೆ ಸ್ನೇಹಿತರೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದೆ ಅಂತಲೇ ಅನ್ಕೊಳ್ತೀನಿ. ಇಷ್ಟವಾದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಸ್ನೇಹಿತರೆ. ಇಂಥದ್ದೇ ಮತ್ತಷ್ಟು ಮಾಹಿತಿಗಳೊಂದಿಗೆ ಆಗಾಗ ಭೇಟಿ ಆಗ್ತಾ ಇರ್ತೀನಿ. ಹಾಗಾದ್ರೆ ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.